ಜೆಸಿ ಹಾಗೂ ಲೈಫ್ ಕೇರ್ ಹಾಸ್ಪಿಟಲ್ ಭಟ್ಕಳ ಇವರ ಸಂಯುಕ್ತಾಶ್ರಯದಲ್ಲಿ ಡಿಸೆಂಬರ್ ಹದಿನಾರರಂದು ಭಟ್ಕಳದ ರಾಬಿತಾ ಹಾಲ್ನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ.
ಈ ಕುರಿತು ಲೈಫ್ ಕೇರ್ ಆಸ್ಪತ್ರೆಯ ವೈದ್ಯಾಧಿಕಾರಿ ಯಾಸಿನ್ ಸೌದಾಗರ್ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದರು. ಸಮಾಜದಲ್ಲಿ ಜನರನ್ನ ಸಹಜವಾಗಿ ಬಾಧಿಸುವ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ, uric acid, E C G, H pylori test, lipid profile ಸೇರಿದಂತೆ ಹಲವಾರು ರೋಗಗಳಿಗೆ ಸಂಬಂಧಿಸಿದ ಪರೀಕ್ಷೆಗಳನ್ನು ಉಚಿತವಾಗಿ ಮಾಡಲಾಗುತ್ತದೆ. ಸಾಮಾನ್ಯ ವೈದ್ಯರು, ಮಧುಮೇಹಿ ತಜ್ಞರು, ಮೂಳೆ ತಜ್ಞರು, ಮಕ್ಕಳ ವೈದ್ಯರು, ದಂತ ವೈದ್ಯರು, ಮಾಸ್ಟರ್ ಫಿಸಿಯೋಥೆರಪಿಸ್ಟ್ ವೈದ್ಯರು ಶಿಬಿರದಲ್ಲಿ ಲಭ್ಯರಿರುತ್ತಾರೆ. ಪಿಎಫ್ಟಿ ಶ್ವಾಸಕೋಶದ ಪರೀಕ್ಷೆ ನಡೆಸಿ ಅದಕ್ಕೆ ಸಂಬಂಧಿಸಿದ ಔಷಧಿಗಳನ್ನು ನೀಡಲಾಗುವುದು. ಇನ್ನುಳಿದ ಪರೀಕ್ಷೆಗಳನ್ನು ವೈದ್ಯರ ಶಿಫಾರಸುಗಳ ಮೇರೆಗೆ ಮಾತ್ರ ಉಚಿತವಾಗಿ ನಡೆಸಲಾಗುವುದು.
ಆಮೇಲೆ ಉಚಿತ ತಪಾಸಣಾ ಶಿಬಿರನಲ್ಲಿ ಲಭ್ಯವಿರುವ ಉಚಿತ ಪರೀಕ್ಷೆಗಳು, ಅದರಲ್ಲಿ ಸಕ್ಕರೆ ಕಾಯಿಲೆ, G R B S, blood pressure, uric acid, ಆಮೇಲೆ ಇ ಸಿ ಜಿ. ಅದು ತಜ್ಞರ ರಿಕ್ವೆಸ್ಟ್ ಮೇರೆಗೆ, ತಜ್ಞರು ಹೇಳ್ತಾರೆ ಯಾವ ಪೇಷಂಟಿಗೆ ಈ ಟೆಸ್ಟ್ ಮಾಡಬೇಕು, ಅದೇ ಪೇಷಂಟಿಗೆ ಇ ಸಿ ಜಿ, ಆಮೇಲೆ ಲಿಪಿಡ್ ಪ್ರೊಫೈಲ್, ಆಮೇಲೆ H B A one C, ಈ ಟೆಸ್ಟ್ ಎಲ್ಲ ಏನಿದೆ ಫ್ರೀ ಆಫ್ ಕಾಸ್ಟ್ ಇರುತ್ತದೆ. ಆ ಉಚಿತ ಸೇವೆಗಳಲ್ಲಿ P F T, pulmonary function test ಅಂತೂ ಇರುತ್ತೆ. ಅದು ಶ್ವಾಸಕೋಶದ ಪರೀಕ್ಷೆ. ಈ ವೈದ್ಯರ ಶಿಫಾರಸುಗಳ ಮೇಲೆ ಮಾತ್ರ ಉಚಿತವಾಗಿ ನಡೆಸಲಾಗುವುದು. ಅದರಲ್ಲಿ ರೀತಿ ಹೇಳ ಹೇಳಿದ ಪ್ರಕಾರ H B A one C, P F T, ಆಮೇಲೆ ಲಿಪಿಡ್ ಪ್ರೊಫೈಲ್ ಈ ಟೆಸ್ಟ್.
ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಪಾಲ್ಗೊಂಡ ಎಲ್ಲ ರೋಗಿಗಳು ಲೈಫ್ ಕೇರ್ ಆಸ್ಪತ್ರೆಯ ಸೇವೆಗಳಲ್ಲಿ ಶೇಕಡಾ ಹದಿನೈದರಷ್ಟು ರಿಯಾಯಿತಿ ಪಡೆಯಲು ಅರ್ಹರಾಗಿರುತ್ತಾರೆ. ಶಿಬಿರವು ಡಿಸೆಂಬರ್ ಹದಿನಾರರಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ನಡೆಯುತ್ತಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು. ಹೆಚ್ಚಿನ ಮಾಹಿತಿಗಾಗಿ eight three eight five double nine double two double ತ್ರೀಯನ್ನ ಸಂಪರ್ಕಿಸಬಹುದು ಎಂದು ವಿವರಿಸಿದರು.
ಆಮೇಲೆ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡ ಎಲ್ಲ ರೋಗಿಗಳು ಲೈಫ್ ಕೇರ್ ಆಸ್ಪತ್ರೆಯ ಸೇವೆಯಲ್ಲಿ ಹದಿನೈದು ಪರ್ಸೆಂಟ್ ರಿಯಾಯಿತಿ ಅರ್ಹರಾಗಿರುತ್ತಾರೆ. ಅದರ ಟೈಮಿಂಗ್ ಏನಿದೆ, ಮಾರ್ನಿಂಗ್ ನೈನ್ ಓ ಕ್ಲಾಕ್ ಸ್ಟಾರ್ಟ್ ಆಗಿ ಮಧ್ಯಾಹ್ನ ಎರಡು ಗಂಟೆವರೆಗೆ ಇರುತ್ತದೆ. ದಿನಾಂಕ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೊಂದರಂದು, ಸ್ಥಳ ರಾಬಿತಾ ಕಾಂಪ್ಲೆಕ್ಸ್, ಭಟ್ಕಲ್ನಲ್ಲಿ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಭಟ್ಕಳ ಜೆಸಿಐನ ಅಧ್ಯಕ್ಷ ಸುರೇಶ್ ಪೂಜಾರಿ, ಕಾರ್ಯದರ್ಶಿ ಪಾಂಡುರಂಗ ನಾಯ್ಕ್, ಅಬ್ದುಲ್ ಜಬ್ಬಾರ್, ಸಲ್ಮಾನ್, ಲೈಫ್ ಕೇರ್ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕ ಇಸ್ಮಾಯಿಲ್ ಜೂಪಾಪು ಉಪಸ್ಥಿತರಿದ್ದರು.
ದಿನಕರ ವೇದಿಕೆ ಉತ್ತರ ಕನ್ನಡ, ಲಯನ್ಸ್ ಕ್ಲಬ್ ಸಿಟಿ ಅಂಕೋಲಾ ಇವರ ಸಂಯುಕ್ತಾಶ್ರಯದಲ್ಲಿ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಸಹಯೋಗದಲ್ಲಿ ಪಟ್ಟಣದ ಜೈಹಿಂದ್ ಸರ್ಕಲ್ ಬಳಿ ಕೊರೋನಾ ಒಮಿಕ್ರಾನ್ ಜಾಗೃತಿ ಅಭಿಯಾನಕ್ಕೆ ಚಾಲನೆಯನ್ನ ನೀಡಲಾಯಿತು.
ಸೋಮವಾರದಿಂದ ಎರಡು ದಿನಗಳ ಕಾಲ ನಡೆಯುವ ಈ ಅಭಿಯಾನಕ್ಕೆ ಲಸಿಕೆ ಪಡೆಯುವುದು, ಮಾಸ್ಕ್ ಧರಿಸುವುದು, ಸಾಮಾಜಿಕ ಅಂತರ ಕಾಪಾಡುವ ಬಗ್ಗೆ ಸಾರ್ವಜನಿಕರಿಗೆ ವ್ಯಾಪಕ ಪ್ರಚಾರ ಮತ್ತು ಕರಪತ್ರಗಳ ಮೂಲಕ ಜಾಗೃತಿ ಮೂಡಿಸಲಾಗುತ್ತದೆ. ಪಿಎಸ್ಐ ಪ್ರವೀಣ್ ಕುಮಾರ್ ಜಾಗೃತಿ ಅಭಿಯಾನವನ್ನು ಉದ್ಘಾಟಿಸಿ ಕರಪತ್ರಗಳನ್ನು ಬಿಡುಗಡೆಗೊಳಿಸಿ, ಒಮಿಕ್ರಾನ್ ಮುಂಜಾಗ್ರತಾ ಅಭಿಯಾನದಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ಸಹಕಾರ ನೀಡಲಿದೆ ಎಂದರು.
ಲಾಕ್ಡೌನ್ ಇದೆಲ್ಲ ಆದ್ರೂ ಸಹ ಇನ್ನು ಜನಗಳ ಜಾಗೃತಿ ಕಡಿಮೆ ಇದೆ. ಯಾಕಂದ್ರೆ ಸಾಕಷ್ಟು ಜನ ಇನ್ನು ಮನೆ ನೋಡಿದೆ, ಟಿವಿ ನೋಡಿದೆ, ಮೊಬೈಲ್ ನೋಡಿದೆ, ಜನಗಳನ್ನ ತಮ್ಮ ತಮ್ಮ ಮನೆಗೆ ಹೋಗ್ಬಿಟ್ಟು ಕೆಲಸ ಮಾಡೋ ಜಾಗ ಹೋಗ್ಬಿಟ್ಟು ವೈದ್ಯ ವೈದ್ಯ ಇವರು ನಮ್ಮ ಆಶಾ ಕಾರ್ಯಕರ್ತರು ಹೋಗ್ಬಿಟ್ಟು ಅಲ್ಲಿ ಹೋಗಿ ಲಸಿಕೆ ಕೊಡುವಂತ ಪರಿಸ್ಥಿತಿ ಬಂದಿದೆ. ಯಾಕೆಂದ್ರೆ ಜನರಲ್ಲಿ ಇನ್ನೂ ಜಾಗೃತಿ ಕೊರತೆ ಇದೆ. ಅವ್ರ ಜನಗಳೇ ಸ್ವತಃ ಬಂದ್ಬಿಟ್ಟು ನಾವು ಲಸಿಕೆ ತಗೊಳ ಲಸಿಕೆ ತಗೊಳ್ಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಬರಬೇಕು. ಇದಕ್ಕೆ ಏನೇ ಸಪೋರ್ಟ್ ಬೇಕಿದ್ರೆ ನಮ್ಮ ಪೊಲೀಸ್ ಇಲಾಖೆಯಿಂದಾಗ್ಲಿ ಆರೋಗ್ಯ ಇಲಾಖೆಯಿಂದ ಕೇಳ್ಕೊಟ್ರು ಕೂಡ ನಮ್ಮ ಕಡೆ ಸಪೋರ್ಟ್ ಯಾವಾಗಲೂ ಇದ್ದೇ ಇರ್ತದೆ.
ಇನ್ನು ಅಂಕೋಲಾ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನಿತಿನ್ ಹೊಸ್ಮಲೇಕರ್ ಮಾತನಾಡಿ, ಸಾರ್ವಜನಿಕರು ಈಗಲೇ ಎಚ್ಚರ ವಹಿಸೋದು ಸೂಕ್ತ. ಆರೋಗ್ಯ ಇಲಾಖೆ ಪರಿಸ್ಥಿತಿಯನ್ನ ಎದುರಿಸಲು ಸಿದ್ಧವಿದೆ. ಲಸಿಕೆ ಪಡೆಯದವರು ಕೂಡಲೇ ಲಸಿಕೆಯನ್ನ ಪಡೆಯಬೇಕು ಎಂದರು.
ಅಂಕೋಲ ವಿಷಯದಲ್ಲಿ ಹೇಳ್ಬೇಕಾಗಿತ್ತಂದ್ರೆ ನಮ್ದು ವ್ಯಾಕ್ಸಿನೇಷನ್ ಫೋರ್ತ್ಗಿಂತ ಜಾಸ್ತಿ ಇದೆ, ನೈಂಟಿ ಫೈವ್ ತನಕ ಇದ್ದೇವೆ. ಕೆಲವೊಂದು ಏನು ಐದು ಪರ್ಸೆಂಟ್ ಇದೆ, ಇವರು ದಯಮಾಡಿ ಅವರಾಗೆ ಮುಂದೆ ಬಂದ್ಕೊಂಡು ವ್ಯಾಕ್ಸಿನ್ ಮಾಡ್ಕೋಬೇಕು. ಇದು ಒಂದೇ ಪ್ರೊಟೆಕ್ಷನ್ಗೆ ಇರುವಂಥದ್ದು. ಕೊನೆ ಕೊರೋನಾ ಟೋಟಲಿ ಆಗಿ ಹೋಗಲ್ಲ, ಜೊತೆಗೆ ಇರುತ್ತೆ. ದಯಮಾಡಿ ಏನು ಐದು ಪರ್ಸೆಂಟ್ ಉಳ್ಕೊಂಡಿದ್ದಾರೆ ಅವರು ಮುಂದೆ ಬಂದ್ಕೊಂಡು ವ್ಯಾಕ್ಸಿನ್ ಮಾಡ್ಕೋಬೇಕಂತ ಎಲ್ಲರಲ್ಲೂ ಪ್ರಾರ್ಥನೆ.
ಪಟ್ಟಣದ ವಿವಿಧ ಕಡೆಗಳಲ್ಲಿ ಕರಪತ್ರಗಳನ್ನು ಹಂಚಲಾಯಿತು. ಈ ಸಂದರ್ಭದಲ್ಲಿ ದಿನಕರ ವೇದಿಕೆ ಅಧ್ಯಕ್ಷ ರವೀಂದ್ರ ಕೇಣಿ, ಲಯನ್ಸ್ ಅಧ್ಯಕ್ಷ S D Naik, doctor Archana Naik, M M Karkikar, Kamalakar Borkar, Vasant Naik, Naganand Bant Rathod ಇನ್ನಿತರರು ಉಪಸ್ಥಿತರಿದ್ದರು. ಪ್ರಾರಂಭದಲ್ಲಿ ಹೆಲಿಕಾಪ್ಟರ್ ಅಪಘಾತದಲ್ಲಿ ಮರಣ ಹೊಂದಿದ ದೇಶದ ಸೇನಾ ನಾಯಕ ಬಿಪಿನ್ ರಾವತ್ ಸೇರಿದಂತೆ ಯೋಧರ ಆತ್ಮಕ್ಕೆ ಶ್ರದ್ಧಾಂಜಲಿ ಕೋರಲಾಯಿತು.
ಶಿರಸಿಯ ಸ್ವರ್ಣವಲ್ಲಿ ಗಂಗಾಧರೇಂದ್ರ ಮಹಾಸ್ವಾಮೀಜಿ ಆಶೀರ್ವಾದದೊಂದಿಗೆ ರಾಜ್ಯಾದ್ಯಂತ ಭಗವದ್ಗೀತಾ ಅಭಿಯಾನ ನಡೆಯುತ್ತಿದ್ದು, ಅದರಂತೆ ಇಲ್ಲಿನ ಗಂಗಾರಾಮ್ ಜೋಗ್ಳೇಕರ್ ನಿವಾಸದಲ್ಲಿ ಹಾಗೂ ಕಾಲಭೈರವ ಮಂದಿರದಲ್ಲಿ ಭಗವದ್ಗೀತಾ ಅಭಿಯಾನ ನಡೆಯಿತು.
ಶ್ರೀ ಕ್ಷೇತ್ರ ಗೋಕರ್ಣ ವಲಯದ ಭಗವದ್ಗೀತಾ ಅಭಿಯಾನದ ಸಂಚಾಲಕ ರಾಜೇಶ್ ಮಹಾಲೆ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಗಂಗಾರಾಮ್ ಜೋಗ್ಲೇಕರ್ ದಂಪತಿ ದಿನದ ಸಪ್ತಾಹ ಕಾರ್ಯಕ್ರಮವನ್ನು ನಡೆಸಿದರು. ಸಂಸ್ಕೃತ ಕಾಲೇಜಿನ ಸಂಸ್ಕೃತ ಪಂಡಿತ ಗಣೇಶ್ವರ್ ದೀಕ್ಷಿತ್ ಉಪನ್ಯಾಸ ನೀಡಿದರು. ಅದರಂತೆ ಕೋಟಿತೀರ್ಥ ಕಟ್ಟೆಯಲ್ಲಿರುವ ಕಾಲಭೈರವ ಮಂದಿರದಲ್ಲಿ ಯಶೋಧ ಚಿತ್ರಿಗಿ ಮಠ ಇವರ ನೇತೃತ್ವದಲ್ಲಿ ಭಗವದ್ಗೀತೆ ಮೂರನೇ ಅಧ್ಯಾಯದ ಪಠಣ ನಡೆಯಿತು. ಈಶ್ವರಿ ವಿದ್ಯಾಲಯದ ಪ್ರಮುಖರಾದ ಗೀತಾ ಬೈಲಕೇರಿ ಉಪನ್ಯಾಸ ನೀಡಿದರು. ಕ್ಷೇತ್ರದ ಪ್ರಮುಖರಾದ ಪೂರ್ಣಿಮಾ ಶೆಟ್ಟಿ, ಮಾಲತಿ ಹೆಗಡೆ, ಜಯಲಕ್ಷ್ಮಿ ಹೆಗಡೆ, ಶಶಿಕಲಾ ಚಿಟ್ಟೆ, ಸಾವಿತ್ರಿ ಜೋಗ್ ಭಟ್, ವಿದ್ಯಾ ಶೆಟ್ಟಿ, ಶಶಿಕಲಾ ಭಟ್, ಕಮಲಾಕ್ಷಿ ಉಪ್ಪುಂದ, ಭಾಗೀರಥಿ, ಶೋಭಾ ಉಪಾಧ್ಯಾಯ, ಜಯ ಉಪ್ಪಿನಮಠ, ಸ್ವಾತಿ ಮಹಾಲೆ, ರೇಖಾ ಶಾಸ್ತ್ರಿ, ಜಯಲಕ್ಷ್ಮಿ ಭಟ್, ಯಜ್ಞೇಶ್ವರ ಭಟ್, ಸಾಯಿರಾಮ್ ಮಹಾಲೆ ಇವರು ಉಪಸ್ಥಿತರಿದ್ದರು. ಉಪನ್ಯಾಸ ನಂತರ ಭಗವದ್ಗೀತೆ ಆರತಿ ನಡೆಯಿತು. ಸ್ವಾತಿ ಮಹಾಲೆಯವರ ಯಶೋಧ ಚಿತ್ರಗಿ ಮಠ ಹಾಗೂ ಗೀತಾ ಬೈಲಕೇರಿಯವರನ್ನ ಸನ್ಮಾನಿಸಿದ್ರು. ಕಾರ್ಯಕ್ರಮದ ಕೊನೆಯಲ್ಲಿ ಭಜನೆ ಹಾಗೂ ಶಾಂತಿ ಮಂತ್ರದಿಂದ ಅಭಿಯಾನದ ಕಾರ್ಯಕ್ರಮ ಸಂಪನ್ನಗೊಂಡಿತು.
ದಿವ್ಯಕಾಶಿ ಭವ್ಯಕಾಶಿ ಎನ್ನುವ ಘೋಷದೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಕಾಶಿ ಕಾರಿಡಾರ್ ಉದ್ಘಾಟನೆ ಪ್ರಯುಕ್ತ ಗೋಕರ್ಣದ ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯದಲ್ಲಿ ಬಿಜೆಪಿ ಪಕ್ಷದ ಪ್ರಮುಖರಿಂದ ಆತ್ಮಲಿಂಗಕ್ಕೆ ಪೂಜೆ ನೆರವೇರಿತು.
ಪೂಜೆಯ ನಂತರ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಿಸುವ ಮೂಲಕ ಪ್ರಧಾನಿಯವರ ಅಭಿವೃದ್ಧಿ ಕಾರ್ಯಕ್ಕೆ ಅಭಿನಂದನೆ ಸಲ್ಲಿಸಿದರು. ಬಿಜೆಪಿ ಜಿಲ್ಲಾ ಪ್ರಮುಖ ನಾಗರಾಜ್ ನಾಯ್ಕ್ ತೊರ್ಕೆ, ನಾಡು ಮಾಸ್ಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಧನಶ್ರೀ ಅಂಕೋಲೇಕರ್, ಸ್ಥಳೀಯ ಕಾರ್ಯಕರ್ತ ಜಯರಾಮ್ ಹೆಗಡೆ ಪೂಜೆಯನ್ನ ನೆರವೇರಿಸಿದರು. ಗೋಕರ್ಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು, ಬಿಜೆಪಿ ಸ್ಥಳೀಯ ಪ್ರಮುಖರಾದ ಚಂದ್ರಶೇಖರ್ ನಾಯ್ಕ್, ಗಣೇಶ್ ಪಂಡಿತ್, ನಾಗರಾಜ್ ಹಿತ್ತಲಮಕ್ಕಿ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯ ಮಹೇಶ್ ಶೆಟ್ಟಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಶ್ರೀನಿವಾಸ್ ನಾಯಕ್ ನಾಡುಮಾಸ್ಕೇರಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಸತೀಶ್ ದೇಶ್ ಭಂಡಾರಿ, ಸಣ್ಣುಗೌಡ, ವಿವೇಕಾನಂದ ನಾಯ್ಕ್, ಚಂದ್ರಕಾಂತ್ ಶಾನ್ಬಾಗ್, ಸದಾನಂದ ಹೊಸಕಟ್ಟ, ಲಕ್ಷ್ಮೀಗೌಡ ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.